All the best, God bless you. ದಯಪಂಡ ಒಂಜಿ ಆ, ಸಂಸ್ಥೆ ಶುರು ಮಲ್ಪನಾಗ ಏತ್ ಮಲ್ಲ ಏತ್ ಮಲ್ಲ ಜಾಗ ಉಂಡು, ಐಟ್ ಏತ್ ಜನ ಬೇಲೆ ಮಲ್ಪೇರು, ಅವು ಇಂಪಾರ್ಟೆಂಟ್ ಆಗ್ತದೆ. ನಮ್ಮ ವಾ ಮಟ್ಟದ ಸೇವೆನ ಜನಕುಲೆ ಕೊರ್ಪ. ದಯಪಂಡ ದಿನಕ್ಕೂ ಒಂಜಿ ಐನು ಗಿರಾಕಿ ಬತ್ತಿಡಲ್ಲ, ಅವು ಐನು ಗಿರಾಕಿಲ್ಲ ಖುಷಿ ಸಂತೋಷ ಬಿರಪೋಯಡ ಐತಾತ್ ಮಲ್ಲ ಆಶೀರ್ವಾದ ಬೇತೆ ಓಲೈಚಿ. ಬಿಸ್ನೆಸ್ ಮಲ್ಪರೆ ನಮಕ್ ದಾಲ ಮಲ್ಪುನಿ ಆಂಡ ಪತ್ತಿನ ಕಸ್ಟಮರ್ಸ್ ಇರ್ಲಿರು, ಅಕಲೆ ಖುಷಿ ಪಿರ ಕಡಪುಟ್ಟು ಬೊಕ್ಕ ಅಕಲೆನ್ ಕುಡ ಪಿರ ನಮನ ಅಂಗಡಿಗೆ, ನಮ್ಮ ಔಟ್ಲೆಟ್ ಬರ್ಪಿನಂಚಿನ ಮಲ್ಪುನನೆ ಒಂಜಿ ಬಾರಿ ಮಲ್ಲ ಸಾಧನೆ. ಈ ಸಾಧನೆ ಖಂಡಿತವಾದ ಇನಿ ಆ, ಈ ಬ್ರೌನಿ ಪಾಯಿಂಟ್ ಮ್ಯಾನೇಜ್ಮೆಂಟ್ ಮಲ್ದಿಂಡು. ದಾಯೆ ಪಂಡ ಇಜ್ಜಿಡಕುಲು ಒಂಜೇ ಶಾಪ್ ಇರ್ತದೆ. ಇನಿ ಈತ್ ಮಲ್ಲ ಮಟ್ಟಡ್ ಬುಲೆವಡಾಂಡ ಅದಲ್ಲ ಒಂಜಿ ಕಸ್ಟಮರ್ ಸರ್ವಿಸ್ I ಕಾರಣ, ಬೊಕ್ಕ ಬ್ರೌನಿ ಪಾಯಿಂಟ್ ಒಂಜಿ ಟೇಸ್ಟ್ ಕ್ವಾಲಿಟಿ ಕಾರಣ. ಆ, ನನಾತ್ ಔಟ್ಲೆಟ್ ಓಪನ್ ಆವಡ್, ನನಾತ್ ಫ್ರಾಂಚೈಸಿ ಬರಡ್, ಬೊಕ್ಕ ನಮ್ಮ ಆ, ಜವನೆ ನನಾತ್ ಎಂಚಿನ ಉದ್ದತ್ ಉದ್ದಾತಿನ ಯಾವ ಉದ್ದಾತಿನ ಯಾವ ಬಿಸ್ನೆಸ್ ನನಾತ್ ಬುಲೆದ್ ನಮ್ಮ ಆ, ಸಮಾಜಡು ಒಂಜಿ ಎಡ್ಡೆ ಆದರ್ಶ ಬಿಸ್ನೆಸ್ ಮ್ಯಾನ್ ಆವಡ್ ಪಣದು ಯಾನ್ ನಟ್ಟೊಂದುಲ್ಲೆ. ಒಂಜಿ ಅವಕಾಶ ಕೂಡ ಎಂಕ್ ಕೊರ್ನೆಕ್ ಸೊಲ್ಮೆಲು. Thank you.